Agni, forever on fire.
Karnataka by ಎಲೆಕ್ಷನ್ನಲ್ಲಿ ಬಿಜೆಪಿ ಧೂಳಿಪಟವಾಗಿದೆ. ಮೂರಕ್ಕೆ ಮೂರು ಕ್ಷೇತ್ರಗಳಲ್ಲಿಯೂ ಕೂಡ ಕಾಂಗ್ರೆಸ್ ಗೆಲ್ಲುವ ಮೂಲಕ ಬಿಜೆಪಿಗೆ ಮನೆ ದಾರಿಯನ್ನು ಕಾಂಗ್ರೆಸ್ ತೋರಿಸಿದೆ. ಮೂರು ಕ್ಷೇತ್ರಗಳಲ್ಲಿಯೂ ಕೂಡ ಕ್ಲೀನ್ ಸ್ವೀಪ್. ಒಂದು ಕ್ಷೇತ್ರದಲ್ಲಿ ಜೆ ಡಿ ಎಸ್ ಬರುತ್ತೆ, ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರುತ್ತೆ, ಒಂದು ಕ್ಷೇತ್ರದಲ್ಲಿ ಬಿಜೆಪಿ ಬರುತ್ತೆ ಅಂತ ಹೇಳಿ ಎಕ್ಸಿಟ್ ಪೋಲ್ಗಳು ಮಾತನಾಡಿದ್ವು. ಅದ್ಯಾವುದೇ ಎಕ್ಸಾಕ್ಟ್ ಪೋಲ್ಗಳಾಗಲಿಲ್ಲ. ಎಕ್ಸಾಕ್ಟ್ ರಿಸಲ್ಟ್ಸ್ ನೋಡಿದಾಗ ಮೂರಕ್ಕೆ ಮೂರರಲ್ಲಿಯೂ ಕೂಡ ಕಾಂಗ್ರೆಸ್ ನಾಯಕರು ಅನೇಕ ಬಾರಿ ಮಾತಾಡ್ತಾ ಇದ್ರು, ಮೂರಕ್ಕೆ ಮೂರು ಗೆಲ್ತೀವಿ ನೋಡ್ತಾ ಇರಿ, ಇದ್ಯಾವುದು ನಂಬಲ್ಲ, ತಲೆ ಕೆಡಿಸ್ಕೋಬೇಡಿ, ನಿಮಗೆ ಗೊತ್ತಾ ಅಲ್ಲೇನು ನಡೆದಿದೆ, ಇದೆಲ್ಲ ಕೇಳ್ತಾ ಇದ್ರು. ಹೀಗೆ ನೋಡಿದಾಗ ಇದೀಗ ರಿಸಲ್ಟ್ ಬಂದ ಮೇಲೆ ಗೊತ್ತಾಗಿದೆ, ಮೂರಕ್ಕೆ ಮೂರು ಕ್ಷೇತ್ರಗಳನ್ನು ಕೂಡ shiggavi, sanduru, ಚನ್ನಪಟ್ಟಣ ಮೂರನ್ನು ಕೂಡ ಬಿಡದೆ ಕಾಂಗ್ರೆಸ್ ಗೆದ್ದುಕೊಂಡಿದೆ. ಕಾಂಗ್ರೆಸ್ನ ಈ ಗೆಲುವಿಗೆ ಕಾರಣಗಳೇನು ಅಂತ ಚೆಕ್ ಮಾಡ್ಕೊಂಡು ಹೋದಾಗ once again guarantee schemes, guarantee ಯೋಜನೆಗಳಿತ್ತಲ್ಲ, guarantee ಯೋಜನೆಗಳೇ siddaramaiah ಅವರ ಕೈ ಹಿಡಿದಿರುವುದು ಅಥವಾ ಕಾಂಗ್ರೆಸ್ ಸರ್ಕಾರದ ಕೈ ಹಿಡಿದಿರೋದು. ಯಾರೆಲ್ಲ ಯಾರೆಲ್ಲ ಅಫ್ಕೋರ್ಸ್ ಜನಗಳ ತೆರಿಗೆ ದುಡ್ಡಲ್ಲೇ ಎಲ್ಲವನ್ನು ಕೂಡ ಕೊಟ್ಟರು, ಕೊಡುವಂಥ ಮನಸ್ಸು ಬೇಕಲ್ಲ. ಬೆಲೆ ಏರಿಕೆ ಕಾಲಘಟ್ಟದಲ್ಲಿ ಶುರುವಾದಂಥ ಯೋಜನೆಗಳು ಗ್ಯಾರಂಟಿ ಯೋಜನೆಗಳು. ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿತ್ತು, ಡೀಸೆಲ್ ಬೆಲೆ ಜಾಸ್ತಿ ಆಗಿತ್ತು, ಜನಗಳಿಗೆ ಉದ್ಯೋಗ ಹೋಗಿತ್ತು, ಬಸ್ ಚಾರ್ಜ್ಗೂ ಕಷ್ಟ ಎನ್ನುವಂಥ ಸನ್ನಿವೇಶದಲ್ಲಿ ಜನ ಜೀವನ ಮಾಡ್ತಾ ಇದ್ರು. ಕೋವಿಡ್ ಬಂದು ಇನ್ನೊಂದಷ್ಟು ಇದ್ದಂಥ ಹೊಸ ಕೆಲಸ ಸಿಗೋದು ಬಿಟ್ಬಿಡಿ, ಇದ್ದಂಥ ಕೆಲಸಗಳು ಹಾಳಾಗಿ ಹೋಗಿತ್ತು. ಅನೇಕರ ಮನೆಗಳಲ್ಲಿ ದುಡಿಯೋರನ್ನ ಕಳ್ಕೊಂಡಿದ್ರು, ದುಡಿಯೋ ಕೈಗಳು ಕಳ್ಕೊಂಡಿದ್ರು ಹೆಂಗಸರು, ಅವ್ರ ಗಂಡ ಸತ್ತು ಹೋಗ್ಬಿಟ್ಟಿದ್ರು, ಕೆಲವು ಮನೇಲಿ ಅಮ್ಮ ಅಪ್ಪ ಸತ್ತು ಹೋಗಿದ್ರು, ಅಣ್ಣ ಸತ್ತು ಹೋಗಿದ್ದ. ಇಂಥ ಒಂದು ಕಾಲಘಟ್ಟ, ಬೆಲೆ ಏರಿಕೆನೂ ಆಯಿತು, ಜೊತೆಗೆ ಬದುಕ್ತಾರೇನೋ ಬದುಕ್ತಾರೇನೋ ಅಂಥೇಳಿ ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿಬಿಟ್ಟಿದ್ರು. ಐದು ಲಕ್ಷ, ನಾಲ್ಕು ಲಕ್ಷ, ಆರು ಲಕ್ಷ ಲೆಕ್ಕವೇ ಇಲ್ಲ. ದುಡ್ಡಿಗೆ ದುಡ್ಡು ಹೋಯಿತು, ದುಡಿಯುವಂಥ ಮನುಷ್ಯರನ್ನು ಕಳ್ಕೊಂಡ್ರು, ಮಕ್ಕಳು ಅನಾಥರಾದರು, ಫ್ಯಾಮಿಲಿ ಬೀದಿಗೆ ಬೀಳುವಂಥ ಸ್ಥಿತಿ. ಗ್ಯಾಸ್ ಸಿಲಿಂಡರ್ ನಾನ್ನೂರ ಹದಿನಾರು ರೂಪಾಯಿ ಇದ್ದಂಥ ಗ್ಯಾಸ್ ಸಿಲಿಂಡರ್ ಸಾವಿರ, ಸಾವಿರದ ನೂರು, ಸಾವಿರದ ಇನ್ನೂರವರೆಗೂ ಮುಟ್ಟಕ್ಕೆ ಶುರುವಾಯಿತು. ಜನಗಳಿಗೆ ಒಂದು ಸಿಲಿಂಡರ್ ತೆಗೆದುಕೊಂಡು ದವಸ ಧಾನ್ಯಗಳನ್ನು ಬೇಯಿಸುವುದಕ್ಕೂ ಕೂಡ ಕಷ್ಟವಾಗುವಂಥ ಸನ್ನಿವೇಶ ಸೃಷ್ಟಿಯಾಯಿತು. ರೂಪಾಯಿ ತನ್ನ ಬೆಲೆಯನ್ನು ಕಳ್ಕೊಳ್ತಾ ಇತ್ತು ಡಾಲರ್ ಎದುರುಗಡೆ. ಇನ್ಫ್ಲೇಷನ್ ಜಾಸ್ತಿ ಇತ್ತು. ಕೆ ಜಿ ಬೇಳೆ ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಆಗ್ತಾ ಇತ್ತು. ಅಡಿಗೆ ಎಣ್ಣೆ ನೂರ ಐವತ್ತು, ನೂರ ಅರವತ್ತು, ನೂರ ಎಪ್ಪತ್ತರವರೆಗೂ ಮುಟ್ತಾ ಇತ್ತು. ರೈತನಿಗೆ ಸರಿಯಾದ ಟೈಮಲ್ಲಿ ಒಳ್ಳೆ ಬೆಳೆ ಬಂದಾಗ ಬೆಲೆ ಸಿಕ್ಕಲಿಲ್ಲ. ಇಂಥ ಸನ್ನಿವೇಶ ಇದು, ಬೆಲೆ ಏರಿಕೆಯ ಪರಾಕಾಷ್ಠೆ ಅದು. ಇಂಥ ಸನ್ನಿವೇಶದಲ್ಲಿ ಗ್ಯಾರಂಟಿ ಎಕ್ಸ್ಪೆರಿಮೆಂಟ್ ಆಯಿತು. ಆಮ್ ಆದ್ಮಿ ಪಾರ್ಟಿ ಹಿಂದೆ ಏನು ಬಂದು ಇತ್ತೋ, ಜಯಲಲಿತಾ ಅವರು ಮಾಡಿದ್ದಾರೆ, ಕರುಣಾನಿಧಿ ಅವರು ಮಾಡಿದ್ದಾರೆ, ಕರ್ನಾಟಕದಲ್ಲೂ ಮಾಡಿದ್ದಿರಬಹುದು. ಅದಕ್ಕೆ ಒಂದು ಹೊಸ ರೂಪ ಕೊಟ್ಟಂಥದ್ದು ಆಮ್ ಆದ್ಮಿ ಪಾರ್ಟಿ ದೆಹಲಿ ಮಟ್ಟಕ್ಕೆ. ಅದನ್ನು ಈ ಕಡೆ ಕರ್ನಾಟಕಕ್ಕೆ ಅಂತ ಬಂದಾಗ ಇನ್ನೊಂದು ಹೆಜ್ಜೆ ಮುಂದೆ ಹೋದರು siddaramaiah ನವರು. ಹಿಂದೆ ಕೂಡ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅನ್ನಭಾಗ್ಯವನ್ನು ಹೇಳಿದರು. ಮತ್ತೆ ಅನ್ನಭಾಗ್ಯ ಆಯಿತು, ವಿದ್ಯುತ್ ಭಾಗ್ಯ ಕೊಟ್ಟರು, ಟಿಕೆಟ್ ಭಾಗ್ಯ, ಬಸ್ ಟಿಕೆಟ್ಗಳ ಭಾಗ್ಯವನ್ನು ಕೂಡ ಕೊಟ್ಟರು. ಇದಾದ ಮೇಲೆ ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಅಕೌಂಟ್ಗಳಿಗೆ ಎರಡೆರಡು ಸಾವಿರ ರೂಪಾಯಿ ಕೂಡ ಹಾಕಕ್ಕೆ ಶುರು ಮಾಡಿದ್ರು. ಇವುಗಳ ಮುಂದೆ ಈ ಗ್ಯಾರಂಟಿ ಯೋಜನೆಗಳ ಮುಂದೆ ಯಾರು ಏನೇ ನರೇಟಿವನ್ನು ಸೆಟ್ ಮಾಡಲಿ, ಏನೇ ಟ್ರ್ಯಾಪನ್ನು ರೆಡಿ ಮಾಡಲಿ, ಜನ ಈ ಟ್ರ್ಯಾಪ್ಗೆ ಬೀಳಲಿಲ್ಲ. ಕೀಪ್ ಇನ್ ಮೈಂಡ್, ಈ ಒಂದು ಹಳ್ಳ ತೋಡಿದ್ರಲ್ಲ, ಈ ಹಳ್ಳ ವಕ್ಫ್ ಹಳ್ಳ ಇರಬಹುದು, ವಕ್ಫ್ ಹಳ್ಳ ಇರಬಹುದು, ಈ ಥರ ಮಾಡ್ತಾರೆ, ಆ ಥರ ಮಾಡ್ತಾರೆ, ನಿಮ್ಮ ಕಾರ್ಡ್ ಕಿತ್ಕೊಬಿಡ್ತಾರೆ, ಈ what ever ಏನೇ ನರೇಟಿವ್ ನೋಡಿ. B J P versus Congress election ಆದಾಗ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅನೇಕರಿಗೆ ಗೊತ್ತಿರುತ್ತೆ ಇದು. ನೋಡಿ, ಬಿ ಜೆ ಪಿ ವಿರೋಧ ಪಕ್ಷದಲ್ಲಿದ್ರ ಚುನಾವಣೆಯ ನರೇಟಿವ್, ಚುನಾವಣೆ ವಸ್ತು ವಿಷಯ ಏನಾಗಿರಬೇಕು ಅಂತ ಹೇಳಿ ಬಿ ಜೆ ಪಿನೇ ಡಿಸೈಡ್ ಮಾಡ್ತಾರೆ. ಈ ವಿಷಯಗಳ ಮೇಲೇ ಮುಂದಿನ ಎಲೆಕ್ಷನ್ ನಡಿಬೇಕು ಅಂತ ಹೇಳಿ. ಅದು ಬಿ ಜೆ ಪಿಯ ಕೆಪಾಸಿಟಿ. ಅದು ಒಂದು ಪ್ರತಿಪಕ್ಷವಾಗಿ ಬಿ ಜೆ ಪಿ ನಿರ್ವಿವಾದವಾಗಿ ಅದ್ಭುತ. ಅದು ಅದರ ಪ್ಲಾನ್, ಅದರ ಸಿಸ್ಟಮ್, ಅದರ ಸಂಘಟನೆ, ಅದು ಒಂದು ರೀತಿಯಲ್ಲಿ ಇಂಪ್ಲಿಮೆಂಟ್ ಆಗ್ತಕ್ಕಂಥ ರೀತಿ ವಂಡರ್ಫುಲ್. ಯಾಕರ್ ಭಾರತದ ಯಾವುದೇ ಇನ್ನೊಂದು ರಾಜಕೀಯ ಪಕ್ಷ ಬಿ ಜೆ ಪಿಯಷ್ಟು ಎಫೆಕ್ಟಿವ್ ಆಗಿ ನರೇಟಿವ್, ಎಲೆಕ್ಷನ್ ನರೇಟಿವನ್ನು ಸೆಟ್ ಮಾಡೋಕ್ಕಾಗಲ್ಲ, ಮಾಡಿಲ್ಲ. For example, Manmohan Singh government number one two, U P A one, U P A two, ಆ ಟೈಮಲ್ಲಿ ಯು ಪಿ ಎ ಟೂ ಟೈಮಲ್ಲಿ ನೆರೇಟಿವ್ ಸೆಟ್ ಮಾಡಿದ್ದು ಕಾಂಗ್ರೆಸ್ ಅಲ್ಲ, ರೂಲಿಂಗ್ ಪಾರ್ಟಿ ಸೆಟ್ ಮಾಡಲಿಲ್ಲ, ಆಪೋಸಿಷನ್ ಪಾರ್ಟಿ ಸೆಟ್ ಮಾಡ್ತು. ಏನು ನೆರೇಟಿವ್ ಹೇಳಿ? ಗ್ಯಾಸ್ ಬೆಲೆ ಜಾಸ್ತಿ ಆಗಿಬಿಟ್ಟಿದೆ, ತರಕಾರಿ ಬೆಲೆ ಜಾಸ್ತಿ ಆಗಿಬಿಡ್ತು, ಸಿಲಿಂಡ್ರ್ ತಲೆ ಮೇಲೆ ಈ ಕಡೆ ಶೋಭಾ ಕರಂದ್ಲಾಜೆ, ಸ್ಮೃತಿ ಇರಾನಿ, ಏನ ಪೈಪೋಟಿ ನೋಡ್ಬೇಕು ನೀವು. ಬೀದಿ ಬೀದಿಯಲ್ಲಿ ಈ ಶೋಭಾ ಅವ್ರ ತಲೆ ಮೇಲೆ, ಸ್ಮೃತಿ ಅವ್ರ ತಲೆ ಮೇಲೆ ಇದೇ ಸಿಲಿಂಡ್ರ್ಗಳು. ಪೆಟ್ರೋಲ್ ಬಹುತ್ ಹೋಗಯಿ ಬಹುತ್ ಹೋಗಯ, ಮೆಹಂಗಾಯಿ, ಅಬ್ಕಿ ಬಾರ್, ಆ ಸರ್ಕಾರ ಈ ಸರ್ಕಾರ ಎಲ್ಲ ಹೇಳಿ ಮಾಡಿದ್ರಾ? ಡಾಲರ್ ಬೆಲೆ ಹಂಗಾಗ್ಬಿಡ್ತು, ರೂಪಾಯಿ ಬರ್ತಾ ಬರ್ತಾ ಸಣ್ಣ ಆಗ್ತಾ ಇದೆ, ವೀಕ್ ಆಗ್ತಾ ಇದೆ, ನೇಪಾಳದ ಹಾಳಾಗಿಲ್ಲ, ಬಾಂಗ್ಲಾದೇಶದ ಹಾಳಾಗಿಲ್ಲ, ಶ್ರೀಲಂಕಾದ ಹಾಳಾಗಿಲ್ಲ, ಇಂಡಿಯಾದ ಯಾಕೆ ಹಾಳಾಗ್ತಿದೆ? ಏನು ಡಾಲರು ರೂಪಾಯಿ, ಡಾಲರು ರೂಪಾಯಿ, ಅಮೆರಿಕ, ಜಪಾನ್, ಇಂಡಿಯಾ ಇದೇ ಮಾತು. ಹಾದಿ ಬೀದಿಲಿ ಹಳ್ಳಿ ಪಂಚಾಯಿತಿ ಕಟ್ಟಲು ಇದೇ ಮಾತಾಗುವಷ್ಟರ ಮಟ್ಟಿಗೆ ಚುನಾವಣೆಯ ನರೇಟಿವ್ ಸೃಷ್ಟಿ ಮಾಡಿದ್ರು. ಭ್ರಷ್ಟಾಚಾರ ಭ್ರಷ್ಟಾಚಾರ, ಟೂ ಜಿ, ಕೋಲ್ ಎಲ್ಲ ಮಾತಾಡಿದ್ರಲ್ಲ, ಎಷ್ಟು ಜನ ಜೈಲಿಗೆ ಹಾಕಿದ್ರಿ ನೀವು, ಎಷ್ಟು ಪ್ರೂವ್ ಮಾಡಿದ್ರಿ ಅಂತ ಕೇಳಿದ್ರೆ ಇಲ್ಲ. ಆ ನರೇಟಿವ್ ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ಅದರ ಆಧಾರದ ಮೇಲೆ ಬಿ ಜೆ ಪಿ ಎಲೆಕ್ಷನ್ ಗೆಲ್ತಾರೆ. ಸರಿ, B J P opposition party ಇದ್ದಾಗ ಎಲೆಕ್ಷನ್ ಗೆಲ್ಲಿ, ಓಕೆ, ನರೇಟಿವ್ ಸೆಟ್ ಮಾಡಿದರು. ರೂಲಿಂಗ್ ಪಾರ್ಟಿ ಆದಾಗ ನರೇಟಿವ್ ಯಾರು ಸೆಟ್ ಮಾಡ್ಬೇಕು ಅವಾಗ? ಅವಾಗ ಆಪೋಸಿಷನ್ ಪಾರ್ಟಿ ಸೆಟ್ ಮಾಡಬೇಕಲ್ವಾ? ಕಾಂಗ್ರೆಸ್ ನೇತೃತ್ವದ ಇತರ ಪಕ್ಷಗಳು ಅಥವಾ ಇಂಡಿಯಾ ಕೂಟ? ನೋ, ರೂಲಿಂಗ್ ಪಾರ್ಟಿ ಇದ್ದರೂ ಎಲೆಕ್ಷನ್ ನರೇಟಿವ್ ಸೆಟ್ ಮಾಡೋದು ಬಿ ಜೆ ಪಿನೇ. ಆಪೋಸಿಷನ್ ಪಾರ್ಟಿ ಇದ್ದರೂ ಎಲೆಕ್ಷನ್ ನರೇಟಿವ್ ಅಥವಾ ಎಲೆಕ್ಷನ್ ವಿಷಯ ಏನಾಗಿರಬೇಕು ಅನ್ನೋದನ್ನು ಸೆಟ್ ಮಾಡುವುದು ಅದೇ ಬಿ ಜೆ ಪಿನೇ. ಬಟ್ ಕರ್ನಾಟಕದ ಮಟ್ಟಿಗೆ ಇವರ ನರೇಟಿವ್ ಕೆಲಸ ಮಾಡಲಿಲ್ಲ. ಇನ್ಫ್ಯಾಕ್ಟ್ ಮಧ್ಯಪ್ರದೇಶ, ರಾಜಸ್ಥಾನ್ ಮತ್ತು ಮಹಾರಾಷ್ಟ್ರ ಈ ವಿಚಾರದಲ್ಲಿ ಬಂದಾಗ ಒಂದು ಕ್ಲೆವರ್ ಮೂವ್ ಮಾಡುತ್ತೆ ಬಿ ಜೆ ಪಿ. ಕೇಂದ್ರದ ಮಾತು ಕೇಳಿ ಮಾಡ್ತಾರೋ ಕೇಳದೆ ಮಾಡ್ತಾರೋ ಬೇರೆ ವಿಚಾರ. ರೇವಡಿ ಕಲ್ಚರ್ ಅಂತ ಗ್ಯಾರಂಟಿ ಯೋಜನೆಯನ್ನು ನರೇಂದ್ರ ಮೋದಿ ಅಂತ ದೊಡ್ಡ ನಾಯಕರು ಅಪಹಾಸ್ಯ ಮಾಡ್ತಾ ಇದ್ದಾಗ, ಆಡ್ಕೊಳ್ತಾ ಇದ್ದಾಗ, ಕೆಲಸಕ್ಕೆ ಬರಲ್ಲ, ದೇಶ ಗೊತ್ತಲ್ಲ, ಬಾಯಿ ಬಿಟ್ಟರೆ ದೇಶ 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 ಅಂತ ಮಾತಾಡ್ತಾ ಇದ್ದಾಗ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಶಿವ ಅವತ್ತಿನ ಮುಖ್ಯಮಂತ್ರಿ ಶಿವರಾಜ್ ಅವರು ಒಪ್ಕೊಳ್ಳಿಲ್ಲ ಅದನ್ನು, ಇದೆಲ್ಲ ನಡೆಯಲ್ಲ ಅಂತ ಲಾಡ್ಲಿ ಬೆಹನ ಶುರು ಮಾಡಿಬಿಟ್ರು. ಇನ್ನೇನು ಎಲೆಕ್ಷನ್ ಸ್ವಲ್ಪ ದಿನ ಇದೆ, ಒಂದು ವರ್ಷ ಇದೆ ಅನ್ನುವಾಗ ಶುರು ಮಾಡಿಬಿಟ್ರು.
ಅದೃಷ್ಟವಶಾತ್ ಲಾಡ್ಲಿ ಬೆಹನ ಕೈ ಬಿಡಲಿಲ್ಲ. ಪ್ರಚಂಡ ಬಹುಮತದಿಂದ ಮಧ್ಯಪ್ರದೇಶದಲ್ಲಿ ಬಿ ಜೆ ಪಿ ಗೆದ್ದುಕೊಂಡ್ರು. ರಾಜಸ್ಥಾನದಲ್ಲಿ ರೂಲಿಂಗ್ ಪಾರ್ಟಿಯಾಗಿದ್ದಂಥ ಕಾಂಗ್ರೆಸ್, ರೂಲಿಂಗ್ ಪಾರ್ಟಿ ರೂಲಿಂಗ್ ಪಾರ್ಟಿಲಿ ಜಾರಿ ಮಾಡೋದು ಎಷ್ಟೊತ್ತಿನ ಕೆಲಸ ಆಗಿತ್ತು ರೀ? ಮಾಡಲಿಲ್ಲ. ನೆಕ್ಸ್ಟು ಚುನಾವಣೆ ಗೆದ್ದ ಮೇಲೆ ಮಾಡ್ತೀವಿ ಅಂತ ಅವಾಗ ಗ್ಯಾರಂಟಿ ಯೋಜನೆ ಅನೌನ್ಸ್ ಮಾಡಿದ್ರು. ಜನ ನಂಬಲಿಲ್ಲ. ನೀನು ಇದ್ದಾಗೆ ಮಾಡಲಿಲ್ಲ, ಗೆದ್ದ ಮೇಲೆ ಮಾಡ್ತೀಯ, ನಾವು ನಂಬೋಣ ಅಂಥೇಳಿ ಕಳಿಸಿದ್ರು ಮನೆಗೆ. ಎಲ್ಲಿ? ರಾಜಸ್ಥಾನದಲ್ಲಿ. ಇದೇ ಕರ್ನಾಟಕದಲ್ಲಿ ಬಿ ಜೆ ಪಿ ಭ್ರಷ್ಟಾಚಾರ ಇನ್ನೊಂದು ಮತ್ತೊಂದೆಲ್ಲ ವಿಚಾರಗಳಿತ್ತಲ್ಲ, ಆಗ ಈ ಕರ್ನಾಟಕದಲ್ಲಿ ಏನಾಯಿತು ಅಂತ ಹೇಳಿದ್ರೆ siddaramaiah ಗ್ಯಾರಂಟಿ ಯೋಜನೆ ಕೊಟ್ಟರು. ಆಪ್ಯಾಯ ಅನಿಸ್ತು ಜನಗಳಿಗೆ, ಆಪ್ಯಾಯ. ಇಲ್ಲ ಇಲ್ಲ ನಾವು ಇದು ಕೆಲಸ ಮಾಡಬೇಕು, ಗ್ಯಾರಂಟಿ ಯೋಜನೆ ಕೊಡಬೇಕು ಅಂದಾಗ ಬೆಲೆ ಏರಿಕೆಯಿಂದ ಬಳಲಿದ್ರು, ಉದ್ಯೋಗ ಇಲ್ಲದೆ ಬಳಲಿದ್ರು, ಕೋವಿಡಿಂದ ಬಳಲಿದ್ರು, ಒದ್ದಾಟ ಇತ್ತು, ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಇ ಎಮ್ ಐ ಕಟ್ಟೋಕ್ಕಾಗ್ತಾ ಇಲ್ಲ, ಬಸ್ ಟಿಕೆಟ್ಗೆ ದುಡ್ಡಿಲ್ಲ. ಈ ಸಂದರ್ಭದಲ್ಲಿ ಏನು ಮಾಡಿದ್ರು? ಗ್ಯಾರಂಟಿ ಯೋಜನೆಯನ್ನು ಫಿಕ್ಸ್ ಮಾಡಿಕೊಂಡ್ರು. ಫಿಕ್ಸ್ ಮಾಡಿದ ತಕ್ಷಣ ಜನ ಕೈ ಹಿಡಿದು ಬಿಟ್ರು. ಇದು ಕೌಂಟ್ರ್ ಕೊಡಲೇಬೇಕಲ್ಲ, ಒಂದು opposition party B J P counter ಕೊಡಲೇಬೇಕಲ್ಲ. ಈ ಬಾರಿಯೂ ಚುನಾವಣಾ ನರೇಟಿವ್ ಅಥವಾ ಎಲೆಕ್ಷನ್ ನರೇಟಿವನ್ನು ನಾವು ಸೆಟ್ ಮಾಡ್ತೀವಿ ನೋಡಿ, ವಕ್ಫ್ ಸೆಟ್ ಮಾಡ್ತಾ ಇದ್ದೀವಿ ನಾವು, ವಕ್ಫ್ ಬಗ್ಗೆ ನಾವು ಕಿರ್ಚಾಡ್ತೀವಿ. ನಿಮ್ಗೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡಿ ಇಲ್ಲಿ, ಎಂಥ ಎಂತೆಂಥ ಜನ ಎಷ್ಟು, ಅದಕ್ಕೆ ಹೇಳೋದು ಯಾವಾಗಲೂ ಜನ ಯಾವಾಗಲೂ ಬುದ್ಧಿವಂತರು ಅಂತ ಹೇಳಿ. shiggavi ಅನ್ನೋ ಕ್ಷೇತ್ರ ರೀ, shiggavi ಅನ್ನೋ ಕ್ಷೇತ್ರ ಜೋರಾಗಿ ಉಯಿಲೆದ್ದು ಬಿಡ್ತಿದ್ದು. ಓ ವಕ್ಫ್ ಅಂತೆ, ಜನ ಹಾಳಾದ ಎರಡು ಸಾವಿರ ರೂಪಾಯಿ ನಾಸೆಗೆ ಎರಡು ಎಕರೆ ಜಮೀನು ಹೋಗ್ತಾ ಇದೆ ನೋಡಿ, ಏನು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಸ್ಲೈಡ್ಸ್ ತೆಗೆದ್ರೆ ಸಾಕು, ಇದೆ ಬಂತು ಬಂತು ವಕ್ಫ್ ವಕ್ಫ್ ವಕ್ಫು, ನಿಮ್ಮ ಭೂಮಿ ಕಿತ್ಕೊಂಡ್ಬಿಡ್ತಾರೆ, ನಿಮ್ಮ ಮನೆ ಕಿತ್ಕೊಂಡ್ಬಿಡ್ತಾರೆ, ನಿಮ್ಮ ದೇವಸ್ಥಾನ ಕಿತ್ಕೊಂಡ್ಬಿಡ್ತಾರೆ. ಶುರುವಾಯ್ತಾ? ನೆರೆಟಿವ್ಸ್ ಬಗ್ಗೆ ನಾನು ಮಾತಾಡ್ತಿರೋದು, ಏನು ನಡೆದಿದೆ ಅದನ್ನು ಹೇಳ್ತಾ ಇದ್ದೀನಿ. ಇದು ಶುರುವಾಗ್ತಾ ಇದ್ದಂತೆಯೇ ಕಾಂಗ್ರೆಸ್ಗೆ ಒಳಗೊಳಗಡೆನೆ ಆತಂಕ, ಇದೇನು ಕಾಲ ಬಂತಿದು, ಇಂಥ ಗ್ಯಾರಂಟಿ ಯೋಜನೆ ಕೊಟ್ಟು ಕೂಡ ನಾವೆಲ್ಲ ವಾಪಸ್ ತೊಗೊಂಡಿದ್ದೀವಿ, ಕಣ್ತಪ್ಪಿನಿಂದ ಯಾವುದೋ ಒಂದೆರಡು ಕಡೆ ಆಗ್ಬಿಟ್ಟಿದೆ, ಈ ಥರದ್ದು ನಡೆದು ಹೋಗ್ಬಿಟ್ಟಿದೆ, ಈ ಥರದ್ದು ನಿಜವಾಗ್ಲೂ ಏನೂ ಇಲ್ಲ, ಯಾರು ಕಿತ್ಕೊಂಡಿದ್ದೀವಿ? ಒಬ್ಬ ರೈತನ ಮನೆ ಕಳಿಸಿರೋ ತೋರಿಸಿ ನೋಡೋಣ ಕರ್ನಾಟಕದಲ್ಲಿ, ಅವನ ಜಮೀನನ್ನು ವಕ್ಫ್ ಅವ್ರು ಕಿತ್ಕೊಂಡ್ಬಿಟ್ಟು ಆ ರೈತ ಬೀದಿಲಿದ್ದಾನೆ, ಇಲ್ಲ. ಬಟ್ ನರೇಟಿವ್ ಸೆಟ್ ಆಗ್ಬಿಡ್ತಲ್ಲ, narrative has been set, narrative set ಆಗ್ಬಿಡ್ತು. ಓ ವಕ್ಫಿಂದ ಇನ್ನು ಇಲ್ಲಿ ಹಿಂದೂಗಳಿಗೆ, ಕರ್ನಾಟಕದ ಜನಗಳಿಗೆ ಉಳಿಗಾಲವಿಲ್ಲ. ಇದನ್ನು ನರೇಂದ್ರ ಮೋದಿಯವರು ದೇಶ ಮಟ್ಟದ ಚುನಾವಣೆಗಳಲ್ಲಿ ಪ್ರಚಾರದ ವಸ್ತುವನ್ನಾಗಿ ಬಳಸ್ಕೊಂಡ್ರು. ಕರ್ನಾಟಕದಲ್ಲಿ ಈ ಥರ ಆಗ್ತಾ ಇದೆ, ನಿಮ್ಮ ದೇವಸ್ಥಾನನೂ ಬಿಡಲ್ಲ, ನಿಮ್ಮ ಮನೆ ಬಿಡಲ್ಲ ಅವರು, ಕಾಂಗ್ರೆಸ್ ಇಂಥ ಕೆಲಸ ಮಾಡಿಸ್ತಾ ಇದೆ, ವಕ್ಫ್ ಹೆಸರಲ್ಲಿ ಜಮೀನು ಹೋಗ್ತಾ ಇದೆ ಅಂತ. ಇದು shiggavi ಅಂತ ಕ್ಷೇತ್ರದಲ್ಲಿ ಕಾರಣ ಏನು ಹೇಳಿ, ಅಲ್ಪಸಂಖ್ಯಾತ ಸಮುದಾಯದ yasir khan pathan ಅಲ್ಲಿ ಕಾಂಗ್ರೆಸ್ನ ಕ್ಯಾಂಡಿಡೇಟು. ಮೋರೋವರ್ ಕರ್ನಾಟಕದ ನಿಕಟ ಪೂರ್ವ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಮಗ bharath bommai ಬಿ ಜೆ ಪಿಯ ಕ್ಯಾಂಡಿಡೇಟ್. ಅರವತ್ತಾರು ಸಾವಿರ ಲಿಂಗಾಯತ್ ಸಮುದಾಯದ ಓಟ್ಗಳಿದೆ, ಅರವತ್ತು ಸಾವಿರ ಅಲ್ಪಸಂಖ್ಯಾತ ಸಮುದಾಯದ ಓಟ್ಗಳಿದೆ. ಜನ ಏನು ಅನ್ಕೋಬೇಕು, ಓಹೋ ವಕ್ಫ್ ಈ ಥರ ಆಗ್ಬಿಟ್ಟಿದೆ ಅಂತ ಹೇಳಿದಾಗ ಆಬ್ವಿಯಸ್ಲಿ ಹೇಳಿ ಕೇಳಿ ಅಲ್ಪಸಂಖ್ಯಾತ ಸಮುದಾಯದ ಅಭ್ಯರ್ಥಿ ಕಾಂಗ್ರೆಸ್ಗೆ ಓಟ್ ಹಾಕಬಾರ್ದಾಗಿತ್ತಲ್ಲ. ಬಟ್ ಹಾಗಾಗಲಿಲ್ಲ.
ಅಲ್ಟಿಮೇಟ್ಲಿ ನಮ್ಗೆ ಅನ್ನ ಕೊಟ್ಟರು ಅಂತನೋ, ನಮಗೆ ಬಸ್ ಟಿಕೆಟ್ ಈ ಥರ ಫ್ರೀ ಮಾಡಿದ್ರು ಅಂತನೋ, ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಾ ಇದ್ದಾರೆ ಅಂತನೋ, ನಮ್ಮ ಮಕ್ಕಳಿಗೊಂದು ಆಧಾರ ಆಯಿತು ಅಂತನೋ ಜನ ಏನು ಮಾಡಿದ್ರು, ಮತ್ತೆ ಕಾಂಗ್ರೆಸ್ ಕೈ ಹಿಡಿದು ಓಟನ್ನು ಹಾಕಿದ್ರು. ಮಾಜಿ ಮುಖ್ಯಮಂತ್ರಿಯ ಪುತ್ರರಿಗೆ ಹೀನಾಯವಾಗಿ ಸೋಲುಣಿಸ್ತಾರೆ ನಮ್ಮ ಜನ. ಕಾಂಗ್ರೆಸ್ ನಾಯಕರ ತಂತ್ರಗಾರಿಕೆ ಕೆಲಸ ಮಾಡ್ತು. ನಾನು ಇದನ್ನು ತಂತ್ರನೋ ಅನ್ನಲ್ಲ, ಮಂತ್ರನೋ ಅನ್ನಲ್ಲ ರೀ, ಪ್ಯೂರ್ಲಿ ಇದು ಗ್ಯಾರಂಟಿಗೆ ಹೋಗಬೇಕಾಗಿರ್ತಕ್ಕಂಥ credit, guarantee. B J P MUDA ಹೇಳಿದ್ರು, ವಾಲ್ಮೀಕಿ ಹೇಳಿದ್ರು, ವಕ್ಫ್ ಅಂತ ಹೇಳಿದ್ರು, ನೆರೆಟಿವ್ ಸೆಟ್ ಮಾಡೋಕ್ಕೆ ಇನ್ನಿಲ್ಲದ ಪ್ರಯತ್ನಗಳನ್ನು ಮಾಡಿಬಿಟ್ರು ಕೂಡ ಜನ ಬಿ ಜೆ ಪಿಯವರ ಮಾತು ಕೇಳಲಿಲ್ಲ. ವಿಜೇಂದ್ರ ನಾಯಕತ್ವದಲ್ಲಿ ಬಿ ಜೆ ಪಿಗೆ ಕರ್ನಾಟಕಕ್ಕೆ ಕರ್ನಾಟಕದ ಮೂರಕ್ಕೆ ಮೂರು ಸ್ಥಾನಗಳಲ್ಲಿಯೂ ಕೂಡ ಸೋಲಾಗಿದೆ.